Prajwal Revanna ಈ ಪ್ರಕರಣ ರಾಜ್ಯದಾದ್ಯಂತ ಸದ್ದು ಮಾಡ್ತಾ ಇದೆ. ಮತ್ತೊಂದು ಕಡೆ ಎಸ್ಐಟಿ ತನಿಖೆ ಕೂಡ ಚುರುಕುಗೊಳಿಸಿದೆ. ಮೂರು ತಂಡಗಳನ್ನ ರಚನೆ ಮಾಡಿ ತನಿಖೆಯನ್ನ ತೀವ್ರಗೊಳಿಸಲಾಗಿದೆ. ಇದರ ಬೆನ್ನಲ್ಲೇ ಸಂತ್ರಸ್ತರು ಅಲರ್ಟ್ ಆಗಿದ್ದಾರೆ. ಈ ಸಂತ್ರಸ್ತರ ಲಿಸ್ಟ್ ಅಲ್ಲಿ ಕೆಲ ಮಹಿಳಾ ಅಧಿಕಾರಿಗಳಿದ್ದಾರೆ. ಕೆಲ ಮಹಿಳಾ ಅಧಿಕಾರಿಗಳನ್ನ ಬಳಸಿಕೊಂಡಿದ್ದಂತಹ ಆರೋಪ ಏನಿದೆ, ಈಗ ಎಸ್ಐಟಿ ತನಿಖೆ ಚುರುಕುಗೊಂಡಿದೆ. ಎಸ್ಐಟಿ ತನಿಖೆಯ ಬೆನ್ನಲ್ಲೇ ಅಧಿಕಾರಿಗಳು ರಜೆ ಮೇಲೆ ತೆರಳಿದ್ರ? ಯಾಕಂದ್ರೆ ಒಂದು ಪ್ರತ್ಯೇಕ ತಂಡ ಅಲ್ಲಿರುವಂತಹ ಸಂತ್ರಸ್ತರ ಬಗ್ಗೆ ಮಾಹಿತಿಯನ್ನ ಪಡೆಯುತ್ತೆ, ಸಂತ್ರಸ್ತರ ಹೇಳಿಕೆಯನ್ನ ಸಂಗ್ರಹಿಸುತ್ತೆ. ಈ ಸಂದರ್ಭದಲ್ಲಿ ಹಲವು ಪ್ರಶ್ನೆಗಳಿಗೆ ಉತ್ತರವನ್ನ ಕೊಡಬೇಕಾಗತ್ತೆ. ಈಗಾಗಲೇ ವಿಡಿಯಲ್ ವೈರ ವಿಡಿಯೋ ವೈರಲ್ ಆಗಿದ್ದು ಅದರಿಂದ ಒಂದಷ್ಟು ಮುಜುಗರವನ್ನ ಸಂತ್ರಸ್ತೆಯರು ಅನುಭವಿಸ್ತಾ ಇದ್ದಾರೆ. ತನಿಖೆ ಕೂಡ ಎದುರಿಸಬೇಕು ಅಂತ ಅಂದ್ರೆ ಅಲ್ಲಿ ಮತ್ತಷ್ಟು ಮುಜುಗರ ಆಗತ್ತೆ ಅನ್ನೋ ಕಾರಣಕ್ಕೆ ಕೆಲ ಮಹಿಳಾ ಅಧಿಕಾರಿಗಳು, ಹತ್ತಕ್ಕೂ ಹೆಚ್ಚು ಮಹಿಳಾ ಅಧಿಕಾರಿಗಳು ರಜೆ ಮೇಲೆ ತೆರಳಿದಾರಂತೆ. ಈ ಪ್ರಕರಣ ತಣ್ಣಗಾಗೋ ತನಕವೂ ದೀರ್ಘ ಲೀವ್ ಮೇಲೆ ತೆರಳಿದ್ದಾರೆ ಅನ್ನೋ ಮಾಹಿತಿ ಸಿಗ್ತಾ ಇದೆ. ಅವಮಾನದಿಂದ ಈಗಾಗಲೇ ತತ್ತರಿಸಿ ಹೋಗಿದ್ದಾರೆ. ಸಾಮಾಜಿಕವಾಗಿ, ಕೌಟುಂಬಿಕವಾಗಿ ಸಾಕಷ್ಟು ಅವಮಾನಕ್ಕೆ ಒಳಗಾಗಿದ್ದಾರೆ, ಕುಗ್ಗಿ ಹೋಗಿದ್ದಾರೆ ಸಂತ್ರಸ್ತರು. ಈಗ ಒಂದು ಪ್ರತ್ಯೇಕ ಎಸ್ಐಟಿ ಟೀಮ್ ಕೂಡ ಬಂದು ಅಲ್ಲಿ ತನಿಖೆಯನ್ನ ನಡೆಸುತ್ತೆ, ಮಾಹಿತಿಯನ್ನ ಸಂಗ್ರಹಿಸುತ್ತೆ, ಹಲವು ಪ್ರಶ್ನೆಗಳಿಗೆ ಉತ್ತರವನ್ನ ಪಡಿಬೇಕಾಗತ್ತೆ ತನಿಖೆ ನಡೆಸುವಂತಹ ಟೀಮ್ ಕೂಡ. ಇದು ಸಂತ್ರಸ್ತರಿಗೆ ಮುಜುಗರ ಅನ್ನೋ ಕಾರಣಕ್ಕೆ ಕೆಲ ಮಹಿಳಾ ಅಧಿಕಾರಿಗಳು ದೀರ್ಘಕಾಲದ ರಜೆಗೆ ತೆರಳಿದ್ದಾರೆ.
ಎಸ್, ಈ ಕೇಸ್ನಲ್ಲಿ ಎಸ್ಐಟಿ ತನಿಖೆ ಚುರುಕಾಗಿದೆ. ತನಿಖೆ ಚುರುಕುಗೊಳಿಸೋದಕ್ಕೆ ಹೆಚ್ಚುವರಿ ಸಿಬ್ಬಂದಿಗಳ ನೇಮಕ ಆಗಿದೆ. ಎಸ್ಐಟಿ ತನಿಖಾ ತಂಡಕ್ಕೆ ಹೆಚ್ಚುವರಿ ಸಿಬ್ಬಂದಿಗಳ ನೇಮಕ ಮಾಡಿಕೊಂಡಿದ್ದು ಮೂವರು ಎಸಿಪಿ, ಇಬ್ಬರು ಇನ್ಸ್ಪೆಕ್ಟರ್ ಸೇರಿದಂತೆ ಒಟ್ಟು ಹದಿನೆಂಟು ಸಿಬ್ಬಂದಿಗಳಿರ್ತಾರೆ ತಂಡದಲ್ಲಿ. ರಾಜ್ಯದ ವಿವಿಧ ಭಾಗಗಳಲ್ಲಿ ಕೆಲಸ ಮಾಡ್ತಾ ಇರುವಂತಹ ಸಿಬ್ಬಂದಿಗಳಿವರು. ಅವರೆಲ್ಲರನ್ನ ಸೇರಿಸಿ ಒಂದು ತಂಡವನ್ನ ರಚನೆ ಮಾಡಲಾಗಿದೆ. Prajwal Revanna case ತನಿಖೆಗೆ ಈ ವಿಶೇಷ ತಂಡ ಮುಂದಾಗ್ತಾ ಇದೆ. ವಿಶೇಷವಾದಂತಹ ತಂಡ ರಚನೆ ಮಾಡಿದ್ದಾರೆ. ಮೂರ್ ಮೂರು ತಂಡಗಳ ರಚನೆಯಾಗಿರುವಂತದ್ದು. ಒಂದು ತಾಂತ್ರಿಕ ತಂಡ, ಎರಡು ಎಸ್ಪಿಗಳ ನೇತೃತ್ವದ ತಂಡ ರಚನೆಯಾಗಿರುವಂತದ್ದು. ಇದಕ್ಕಾಗಿಯೇ ವಿಶೇಷ ಅಧಿಕಾರಿಗಳನ್ನ ನೇಮಕ ಮಾಡಿಕೊಳ್ಳಲಾಗಿದೆ. ಈ ರೀತಿ ವಿಶೇಷ ಪ್ರಕರಣಗಳಲ್ಲಿ ತನಿಖೆಯನ್ನು ನಡೆಸಿದಂತಹ ಸಿಬ್ಬಂದಿಗಳೇನಿರ್ತಾರೆ ಅಂತಹವರನ್ನೇ ಒಟ್ಟು ಮಾಡಿ ಒಂದು ತಂಡ ರಚನೆಯಾಗಿದೆ. ಸುಮಾರು ಹದಿನೆಂಟು ಸಿಬ್ಬಂದಿಗಳ ಒಂದು ತಂಡ ರಾಜ್ಯದ ವಿವಿಧ ಭಾಗಗಳಲ್ಲಿ ಕೆಲಸ ಮಾಡ್ತಾ ಇರುವಂತಹ ಸಿಬ್ಬಂದಿಯನ್ನ ಸೇರಿಸಿಕೊಂಡು ಎಸ್ಐಟಿ ತಂಡ ರಚನೆಯಾಗಿದೆ. ಈಗಾಗಲೇ ಹಲವು ಮಹಿಳಾ ಸಂಘಟನೆಗಳು ಸಿಡಿದೆದ್ದಿವೆ. ಭಾರಿ ಆಕ್ರೋಶ ವ್ಯಕ್ತ ಆಗ್ತಾ ಇದೆ. ಆದಷ್ಟು ಬೇಗ Prajwal Revanna ವಿರುದ್ಧ ಕ್ರಮ ಆಗಬೇಕು ಅನ್ನುವಂತಹ ಆಗ್ರಹಗಳಾಗ್ತಾ ಇದೆ. ಒತ್ತಡ ಜೋರಾಗಿದೆ. ಈ ಮಧ್ಯೆ ಬಹಳಷ್ಟು ಮಂದಿ ಮುಜುಗರಕ್ಕೊಳಗಾಗಿದ್ದಾರೆ ವಿಡಿಯೋ ವೈರಲ್ ಆದಂತಹ ಹಿನ್ನೆಲೆಯಲ್ಲಿ. ಹೀಗಾಗಿ ಬಹಳ ಸೂಕ್ಷ್ಮವಾಗಿ ಈ ಪ್ರಕರಣವನ್ನ ತನಿಖೆ ಮಾಡಬೇಕಾಗತ್ತೆ. ಈ ಹಿನ್ನೆಲೆಯಲ್ಲಿ ವಿಶೇಷ ಸಿಬ್ಬಂದಿಯನ್ನ ಒಳಗೊಂಡಂತಹ ವಿಶೇಷ ತನಿಖಾ ತಂಡ ರಚನೆಯಾಗಿದೆ. ಸಿಬ್ಬಂದಿಗಳ ನೇಮಕ ಕೂಡ ಈಗ ಮಾಡಿಕೊಳ್ಳಲಾಗಿದೆ. ನಿನ್ನೆವರೆಗೂ ನಾವು ಗಮನಿಸ್ತಾ ಇದ್ವಿ ಯಾರ ನೇತೃತ್ವದಲ್ಲಿ ತಂಡ ಮುನ್ನಡೆಯುತ್ತೆ ಅನ್ನೋದನ್ನ. ಈಗ ತಂಡದೊಳಗಿರುವಂತಹ ಸಿಬ್ಬಂದಿಗಳ ನೇಮಕ ಕೂಡ ಆಗಿದೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.